ಆತ್ಮೀಯ ವೀಕ್ಷಕರುಗಳಿಗೆ ನಮಸ್ಕಾರ. ಜೈ ಶ್ರೀ ಕೇದಾರ. ಇಂದಿನ ಈ ಸಂಚಿಕೆಯಲ್ಲಿ ನಾವು ಕೇದಾರನಾಥ ಯಾತ್ರೆಯನ್ನು ಹೇಗೆ ಮಾಡೋದು ಅನ್ನೋದರ ವಿವರವಾದ ಪರಿಚಯವನ್ನು ಮಾಡಿಕೊಳ್ಳೋಣ ಬನ್ನಿ. ಹಿಮಾಲಯೇತು ಕೇದಾರಂ ಎಂಬ ವಾಕ್ಯದಂತೆ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಕೇದಾರನಾಥವು ಉತ್ತರಾಖಂಡ್ ರಾಜ್ಯದ ರುದ್ರಪ್ರಯಾಗ ಜಿಲ್ಲೆಯಲ್ಲಿದೆ.
ಸದಾ ನಾವು ಮೊಟ್ಟ ಮೊದಲಿಗೆ ಹರಿದ್ವಾರ ಅಥವಾ ಹೃಷಿಕೇಶವನ್ನು ತಲುಪಬೇಕು. ಹರಿದ್ವಾರದಿಂದ ಜೋಶಿಮಠ್, ಬದ್ರಿನಾಥ್, ಕೇದಾರನಾಥ್, ಗಂಗೋತ್ರಿ, ಯಮುನೋತ್ರಿ ಮೊದಲಾದ ಎಲ್ಲ ಧಾಮಗಳಿಗೆ ಬಸ್ಸಿನ ಸೌಕರ್ಯ ಇದೆ. ಬೆಳಿಗ್ಗೆ ಎಂಟು ಗಂಟೆಗೆ ಹೊರಡುವ ಬಸ್ಸಿಗೆ ಹಿಂದಿನ ದಿನವೇ ನಾವು ಆಸನವನ್ನು ನಿಗದಿಪಡಿಸಿರಬೇಕು. ಇಲ್ಲವಾದರೆ ರುದ್ರಪ್ರಯಾಗಕ್ಕೆ ಹೋಗುವ ಬಸ್ಸನ್ನು ಹತ್ತಿ ಅಲ್ಲಿಂದ ಬೇರೆ ಬಸ್ಸನ್ನು ಬದಲಾಯಿಸಿ ಸೋನ್ಪ್ರಯಾಗಕ್ಕೆ ತಲುಪಬೇಕಾಗುತ್ತೆ. ನಾವೀಗ ಗುಪ್ತಕಾಶಿ ಗೌರಿಕುಂಡ ಹೋಗುವ ಬಸ್ಸನ್ನು ಹತ್ತಿದ್ದೇವೆ. ಆಳದ ಕಣಿವೆಯಲ್ಲಿ ಕಂಡು ಬರ್ತಾ ಇರುವುದೇ ಗಂಗಾ ನದಿ. ಎತ್ತರದ ಬೆಟ್ಟಗಳು ಒಂದು ಕಡೆಯಾದರೆ ಇನ್ನೊಂದು ಕಡೆ ಆಳವಾದ ಪ್ರಪಾತ. ಅದರ ನಡುವೆ ನಾವು ಹೋಗುವ ದಾರಿ ಸಾಗ್ತದೆ. ನೋಡಿ ಎಂತಹ ರಮಣೀಯ ದೃಶ್ಯ. ಬೆಳ್ಳಗಿನ ನೊರೆಯನ್ನು ಉಗುಳ್ತಾ ಬರ್ತಾ ಇರೋದೇ ಅಲಕನಂದ. ಶುದ್ಧ ಸ್ಫಟಿಕದಷ್ಟು ಸ್ವಚ್ಛವಾದ ನೀರು ಈ ನದಿಯಲ್ಲಿರುವುದು ವಿಶೇಷ. ರುದ್ರಪ್ರಯಾಗ ಬೈಪಾಸ್ ರಸ್ತೆಯಲ್ಲಿ ನಾವಿದ್ದೇವೆ. ಇಲ್ಲಿ ರಸ್ತೆ ಎರಡು ಕವಲಾಗುತ್ತೆ. ಎಡಗಡೆಗೆ ಹೋದರೆ ಕೇದಾರನಾಥ, ಬಲಗಡೆಗೆ ಹೋದರೆ ಬದರಿನಾಥ. ಚೋಪ್ತಾ, ಜೋಶಿಮಠ್ ಮೊದಲಾದ ಊರುಗಳು ಕೂಡ ಬಲಗಡೆ ರಸ್ತೆಯಲ್ಲಿ ಹೋಗಬೇಕು.
ಅದೇ ಬಣ್ಣದ ಮೋಡ ಹಾಗೂ ಬೆಟ್ಟ, ಹಸಿರಿನ ಬೆಟ್ಟಗಳ ವನರಾಜಿ ಇಲ್ಲಿ ಮೈತುಂಬಿ ನಿಂತಿದ್ದಾಳೆ. ನದಿಯ ಹಿನ್ನೆಲೆಯಲ್ಲಿ ಬೆಟ್ಟದ ನೋಟ ಕಂಡು ಬರ್ತಾ ಇದೆ. ಎಲ್ಲ ಕಡೆ ಮಂಜು ಮುಸುಕಿದೆ. ತುಂಬ ಸುಂದರವಾದಂತಹ ಅನುಭೂತಿಯನ್ನು ಕೊಡುವ ದೃಶ್ಯವಿದು. ಈ ಊರಿನ ಹೆಸರು ಅಗಸ್ತ್ಯ ಮುನಿ. ಅಗಸ್ತ್ಯ ಮುನಿಗಳು ಆ ಕಾಲದಲ್ಲಿ ಇಲ್ಲಿ ತಪಸ್ಸನ್ನು ಮಾಡಿದ್ದರು ಎಂಬುದಾಗಿ ಪ್ರತೀತಿ. ಪ್ರಯಾಣಿಕರು ಇಲ್ಲಿ ಕೂಡ ತಂಗ್ತಾರೆ. ಬಹಳ ಸುಂದರವಾದಂತಹ ಒಂದು ಊರಿದು.
ಹೆಲಿಕಾಪ್ಟರ್ ಕೇದಾರನಾಥಕ್ಕೆ ಭಕ್ತರನ್ನು ಕರೆದೊಯ್ತಾ ಇದೆ. ಫಾಟಾ ಮತ್ತು ಗುಪ್ತಕಾಶಿ ಇಲ್ಲಿಂದ ಹೆಲಿಕಾಪ್ಟರ್ ಸೌಲಭ್ಯವಿದೆ. ಹೆಲಿಕಾಪ್ಟರ್ನಲ್ಲಿ ಹೋಗುವವರು ಫಾಟಾ ಎನ್ನುವ ಊರಿನಲ್ಲಿ ಹತ್ತಬೇಕಾಗುತ್ತೆ. ಇದು ನೇರವಾಗಿ ಕೇದಾರನಾಥಕ್ಕೆ ಭಕ್ತರನ್ನು ಕರೆದುಕೊಂಡು ಹೋಗ್ತಾ ಇದೆ.
ಅಂತೂ ಇಂತೂ ಸೋನ್ಪ್ರಯಾಗಕ್ಕೆ ಒಂದು ಕಿಲೋಮೀಟರ್ ಹಿಂದೆ ಸೀತಾಪುರ ಅಂತ ಒಂದು ಊರಿದೆ. ಮಂದಾಕಿನಿ ನದಿಯ ದಡದಲ್ಲೇ ಇದು ಇರೋದು. ಅಲ್ಲಿ ನಮ್ಮನ್ನು ಇಳಿಸಿದರು. ಅಲ್ಲಿ ನಾವು ಇಂದು ವಸತಿಯನ್ನು ಮಾಡಲಿದ್ದೇವೆ.
ನಾಲ್ಕು ಗಂಟೆಗೆ ಎದ್ದು ಸರತಿ ಸಾಲಿನಲ್ಲಿ ಸೋನ್ಪ್ರಯಾಗದಲ್ಲಿ ನಿಲ್ಲಬೇಕಾಗುತ್ತೆ. ಇಲ್ಲಿಂದ ಐದು ಕಿಲೋಮೀಟರ್ ಗೌರಿಕುಂಡ, ಇಪ್ಪತ್ತ್ಮೂರು ಕಿಲೋಮೀಟರ್ ಕೇದಾರನಾಥ. ಇದು ಸೋನ್ಪ್ರಯಾಗ್ ಎಂಬಂತಹ ಒಂದು ಪುಟ್ಟದಾದ ಸುಂದರವಾದ ಊರು. ಇಲ್ಲಿ ನಾವು ಕೇದಾರನಾಥಕ್ಕೆ ಹೋಗುವಂತಹ ನೋಂದಣಿಯನ್ನು, ಅಂದರೆ ರಿಜಿಸ್ಟ್ರೇಷನನ್ನು ಸ್ಕ್ಯಾನ್ ಮಾಡಿಸಬೇಕಾಗುತ್ತೆ. ಆನ್ಲೈನ್ ಅಥವಾ ಆಫ್ಲೈನಲ್ಲಿ ನಾವು ಚಾರ್ಧಾಮ್ ಯಾತ್ರೆಗಳಿಗೆ ಮೊದಲೇ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ದು ಕಡ್ಡಾಯ. ಚಾರ್ಧಾಮ್ ಪೋರ್ಟಲ್ನಲ್ಲಿ ಆನ್ಲೈನಲ್ಲಿ ನಾವೇ ಮಾಡ್ಕೋಬಹುದು ಅಥವಾ ಹರಿದ್ವಾರ, ಋಷಿಕೇಶದಲ್ಲಿ ಕೂಡ ಆಫ್ಲೈನಲ್ಲಿ ಮಾಡಿಕೊಡ್ತಾರೆ. ನೋಡಿ, ಈಗ ನಿಜವಾದ ನಡಿಗೆ ಗೌರಿಕುಂಡಕ್ಕೆ ಶುರುವಾಗಿದೆ. ಇಲ್ಲಿಂದ ಐದು ಕಿಲೋಮೀಟರ್ವರೆಗೆ ಜೀಪ್ನಲ್ಲಿ ಕರ್ಕೊಂಡು ಹೋಗುವ ವ್ಯವಸ್ಥೆ ಇದೆ. ಆದರೆ ನಾವು ಹೋದಾಗ ರಸ್ತೆ ಸರಿ ಇಲ್ಲದ ಕಾರಣ, ಜೀಪ್ ಸೌಕರ್ಯ ಇರದೇ ಇರುವ ಕಾರಣ ನಾವು ಈ ಐದು ಕಿಲೋಮೀಟರ್ ಕೂಡ ನಡೆದೇ ಹೋಗಬೇಕಾಗಿ ಬಂತು. ಸೋನ್ಪ್ರಯಾಗದಿಂದ ಕೇದಾರನಾಥಕ್ಕೆ ಇಪ್ಪತ್ತ್ಮೂರು ಕಿಲೋಮೀಟರ್, ಹೆಚ್ಚು ಕಡಿಮೆ ನಲವತ್ತೈದು ನಲವತ್ತಾರು ಕಿಲೋಮೀಟರ್ ನಾವು ನಡೆದೆವು.
ಮುನ್ಕಟಿಯ ಎಂಬ ಜಾಗ ಇದು. ಗಣೇಶನ ತಲೆಯನ್ನು ಶಿವನು ಕತ್ತರಿಸಿದಾಗ ಆನೆಯ ಮುಖವನ್ನು ಜೋಡಿಸ್ತಾರೆ. ಆ ಸ್ಥಳ ಇದು, ಗೌರಿಕುಂಡದ ಸಮೀಪ. ಇದು ಗೌರಿಕುಂಡ. ಇಲ್ಲಿ ಕೂಡ ಸಣ್ಣದಾದ ಒಂದು ಪಟ್ಟಣವಿದೆ. ಉಳಿದುಕೊಳ್ಳಲು ವ್ಯವಸ್ಥೆ ಇದೆ, ಊಟ ತಿಂಡಿಗೆ ವ್ಯವಸ್ಥೆ ಇದೆ. ಇಲ್ಲಿಂದ ಘೋಡಾಪಡಾವ್ ಎಂಬ ಜಾಗದಿಂದ ನಮ್ಮ ನಿಜವಾದ ಕೇದಾರನಾಥದ ಯಾತ್ರೆ ಆರಂಭವಾಗುತ್ತೆ. ಕಠಿಣವಾದ ರಸ್ತೆ ಇಲ್ಲಿಂದ ಶುರುವಾಗುತ್ತೆ.
ಇದೊಂದು ಸುಂದರವಾದ ಊರು ಗೌರಿಕುಂಡ. ಇಲ್ಲಿ ಬಿಸಿ ನೀರಿನ ಒಂದು ಬುಗ್ಗೆ ಮತ್ತು ತಣ್ಣೀರಿನ ಒಂದು ಬುಗ್ಗೆ ಇರುವಂತಹ ಎರಡು ಕೊಳಗಳಿವೆ. ನಾವು ಬಂದ ಕಾಲದಲ್ಲಿ ಮೇಘಸ್ಫೋಟದ ಪರಿಣಾಮ ಒಂದು ವಾರದ ಹಿಂದೆ ಮಂದಾಕಿನಿಯ ಪ್ರವಾಹದಲ್ಲಿ ಮರಳಿನಲ್ಲಿ ಎರಡು ಕೊಳಗಳು ಮುಚ್ಚೋಗಿದ್ವು, ನೋಡೋಕ್ಕಾಗಲಿಲ್ಲ ನಮಗೆ. ಇದು ಗೌರಿಕುಂಡದ ಕೆಳಗಿನ ಘೋಡಾ ಪಡಾವ್ ಕುದುರೆ ನಿಲ್ದಾಣ. ಇಲ್ಲಿಂದ ಕುದುರೆಯ ಸವಾರಿ ಆರಂಭವಾಗುತ್ತೆ.
ಹಾಗೆ ಕರ್ಪೂರ ಮತ್ತು ನೀಲಗಿರಿ ಎಣ್ಣೆಯನ್ನು ಕೂಡ ತಮ್ಮ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತಾರೆ. ಇಲ್ಲಿ ಉಸಿರಾಟಕ್ಕೆ ಆಮ್ಲಜನಕದ ಕೊರತೆ ಸಾಕಷ್ಟು ಬಾಧಿಸ್ತದೆ.
ಭೈರವ ಮಂದಿರ ಚೀರ್ಬಾಸ ಎಂಬ ಜಾಗ ಇದು. ಚೀರ್ಬಾಸ ಹೆಲಿಪ್ಯಾಡ್ ಇದು, ತಾತ್ಕಾಲಿಕ ಹೆಲಿಪ್ಯಾಡ್.
ನೋಡಿ, ಕುದುರೆಗಳ ಸವಾರರು ಮೇಲಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಭಕ್ತರನ್ನು. ಹಾಗೆ ಎಷ್ಟೋ ಜನ ದರ್ಶನವನ್ನು ಮುಗಿಸಿ ಕೆಳಕ್ಕೆ ಬರ್ತಾ ಇದ್ದಾರೆ. ಈ ಕುದುರೆ ಮತ್ತು ಕುದುರೆಯ ಸವಾರರು ಇಬ್ಬರು ಕೂಡ ಬಹಳ ಶ್ರಮಜೀವಿಗಳು. ನೋಡಿ ಹೇಗೆ ನಾಲ್ಕು ಜನರು ಸೇರಿ ಒಬ್ಬರನ್ನು ಹೊತ್ಕೊಂಡು ಬೆಟ್ಟದ ಮೇಲಕ್ಕೆ ಸಾಗಿಸ್ತಾ ಇದ್ದಾರೆ. ಹಿಂದೆ ಹೋಗ್ತಾ ಇರೋದೇ ಬಿಟ್ಟು.
ಬಿಟ್ಟು ಅಥವಾ ಕಂಡಿ ಅಂದರೆ ಇದೆ. ಬೆನ್ನಿನ ಮೇಲೆ ಬುಟ್ಟಿಯೊಂದನ್ನು ಕಟ್ಟಿಕೊಂಡು ಅದರ ಮೇಲೆ ಮನುಷ್ಯರನ್ನು ಕೂರಿಸಿಕೊಂಡು ಅಥವಾ ಸಾಮಗ್ರಿಗಳನ್ನು ಹೊತ್ಕೊಂಡು ಸಾಗಿಸುವಂಥ ಒಂದು ವ್ಯವಸ್ಥೆ. ಇದಕ್ಕೆ ಸ್ವಲ್ಪ ಜಾಸ್ತಿ ಬೆಲೆ ಕೊಡಬೇಕಾಗುತ್ತೆ, ಆದರೆ ಅನಿವಾರ್ಯವಾದವರು ಆಯ್ಕೆ ಮಾಡ್ಕೊತಾರೆ. ನೋಡಿ, ಇದೆಂತಹ ಸುಂದರವಾದ ದೃಶ್ಯ. ಭೋರ್ಗರೆಯುವ ಜಲಪಾತದ ಕೆಳಗೆ ದಾರಿ ಸಾಗಿ ಬರುತ್ತೆ. ಪ್ರವಾಸಿಗರಿಗೆ ತಣ್ಣೀರಿನ ಅಭಿಷೇಕ. ಕುದುರೆಯ ಮೇಲೆ ಹೋಗುವವರು, ನಡ್ಕೊಂಡು ಹೋಗುವವರು ಎಲ್ಲರೂ ಇದೇ ದಾರಿಯಲ್ಲಿ ಸಾಗಬೇಕು. ನಯನ ಮನೋಹರವಾದ ಇಂತಹ ಅನೇಕ ಸ್ಥಳಗಳನ್ನು ನಾವು ಈ ದಾರಿಯುದ್ದಕ್ಕೂ ನೋಡ್ತಾ ಹೋಗಬಹುದು. ಕಣ್ಮನ ತಣಿಸುವಂತಹ ಪ್ರಕೃತಿಯ ಸೌಂದರ್ಯ ಸದಾಕಾಲ ಇಲ್ಲಿ ನಳನಳಿಸ್ತಾ ಇರ್ತದೆ.
ರಾಂಬಾಡ ಒಂದು ಕಿಮಿ ಅಂತ ಬಂದರೆ ಹತ್ತಿರ ಹತ್ತಿರ ನಾವು ಅರ್ಧ ದಾರಿಯನ್ನು ಕ್ರಮಿಸಿದಂತೆ. ಸಾಮಾನ್ಯ ಹೆಚ್ಚಿನ ಜನರು ಇಲ್ಲಿವರೆಗೆ ನಡೀತಾರೆ. ನೋಡಿ, ಟ್ರಾಫಿಕ್ ಯಾವ ರೀತಿ ಇಕ್ಕಟ್ಟಾದ ದಾರಿಯಲ್ಲಿ ನಿಂತಿದೆ ಅಂತ. ಇಲ್ಲೊಂದು ಸೇತುವೆಯನ್ನು ದಾಟಿ ಬಲಕ್ಕೆ ನಾವು ಚಲಿಸಬೇಕು.
ಇಲ್ಲಿಂದ ಕೂಡ ಕುದುರೆಯ ವ್ಯವಸ್ಥೆಯನ್ನು ಪಡ್ಕೋಬಹುದು. ಭೀಂಬಲಿ ಅಂತಲೂ ಇದಕ್ಕೆ ಕರೀತಾರೆ. ಸ್ವಲ್ಪ ಮುಂದೆ ಹೋದರೆ ರಾಮಬಾಡ. ಹಿಂದಿನ ಕಾಲದಲ್ಲಿ ಇದು ಒಂದು ಧರ್ಮಶಾಲೆ ಆಗಿತ್ತಂತೆ ತಾತ್ಕಾಲಿಕವಾಗಿ. ಹಗಲಿನಲ್ಲಿ ಕೇದಾರನಾಥನ ದರ್ಶನವನ್ನು ಮಾಡಿದ ಭಕ್ತರು ರಾತ್ರಿ ಇಲ್ಲಿ ಬಂದು ಉಳ್ಕೋತಾ ಇದ್ರಂತೆ.
ಕೇದಾರನಾಥದಲ್ಲಿ ಒಂದು ರಾತ್ರಿ ಕೂಡ ಉಳಿಯುವುದು ಕಷ್ಟ, ಅಷ್ಟು ಕಠೋರ ಚಳಿ ಸದಾಕಾಲ ಅಲ್ಲಿರುತ್ತೆ.
ಇಲ್ಲಿಂದ ನಮ್ಮ ಯಾತ್ರೆ ಬಹಳ ಕಠಿಣವಾದ ದಾರಿಯನ್ನು ತಲುಪುತ್ತೆ. ಎತ್ತರವಾದ ದಿಣ್ಣೆಗಳನ್ನು ಹತ್ತಬೇಕು. ಈಗ ನಾವು ಬೆಟ್ಟದ ಮೇಲಕ್ಕೆ ಬಂದಿದ್ದೇವೆ. ಇಲ್ಲಿ ಘೋಡಾ ಪಡಾವ್ ಅಂದರೆ ಕುದುರೆ ನಿಲ್ದಾಣ. ಇದು ದೊಡ್ಡದಾದ ಒಂದು ಮೈದಾನ. ಕುದುರೆಗಳೆಲ್ಲ ಕೆಳಗಿನಿಂದ ಯಾತ್ರಿಕರನ್ನು ಕರೆತಂದು ಇಲ್ಲಿ ನಿಲ್ಲಿಸ್ತವೆ. ಇಲ್ಲಿಂದಲೇ ಟೆಂಟಿನ ವ್ಯವಸ್ಥೆ ಆರಂಭವಾಗುತ್ತೆ. ದೇವಸ್ಥಾನದ ಹತ್ತಿರಕ್ಕೆ ಹೋದಂತೆ ಟೆಂಟ್ಗಳ ಬೆಲೆ ಜಾಸ್ತಿ, ದೂರಕ್ಕೆ ಇದ್ದಂತೆ ಬೆಲೆಗಳು ಸ್ವಲ್ಪ ಕಡಿಮೆ ಇರ್ತವೆ. ರೂಮ್ಗಳ ವ್ಯವಸ್ಥೆ ಇಲ್ಲಿ ಬಹಳವೇನಿಲ್ಲ, ಇರೋದು ಕೂಡ ಬಹಳ ಬೆಲೆಯನ್ನು ಹೇಳ್ತಾರೆ. ಐದೂವರೆ ಆರು ಸಾವಿರ ರೂಪಾಯಿ ಒಂದು ರೂಮಿನ ಬಾಡಿಗೆ ಅಂತ ಕೇಳಲ್ಪಟ್ಟೆವು. ನಾವು ಟೆಂಟ್ಗಳಲ್ಲಿ ಈ ರೀತಿ ಎಲ್ಲಿ ನೋಡಿದರೂ ಅಲ್ಲಿ ಟೆಂಟ್ಗಳನ್ನು ಹೂಡಲಾಗಿದೆ. ಒಳ್ಳೆಯ ವ್ಯವಸ್ಥೆಯನ್ನು ಕೊಡ್ತಾರೆ, ಬೆಚ್ಚಗಿನ ಹೊದಿಕೆಗಳನ್ನು ನೀಡ್ತಾರೆ, ಮೊಬೈಲ್ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಇರುತ್ತೆ. ಬೆಳಿಗ್ಗೆ ಬೇಗನೆ ಎದ್ದು ಸಾರ್ವಜನಿಕ ಶೌಚಾಲಯದ ವ್ಯವಸ್ಥೆಯನ್ನು ಉಪಯೋಗಿಸ್ಕೋಬಹುದು. ನೂರು ರೂಪಾಯಿಗೆ ಒಂದು ಬಕೆಟ್ ಬಿಸಿನೀರನ್ನು ಕೊಟ್ಟರು. ಸ್ನಾನ ಮಾಡಿ ನಾವು ಸರತಿ ಸಾಲಿನಲ್ಲಿ ನಿಂತು ಕೇದಾರನ ದರ್ಶನಕ್ಕೆ ಕಾದೆವು. ನಮಗೆ ಆರು ಗಂಟೆಗಳ ಕಾಲ ಸರತಿ ಸಾಲಿನಲ್ಲಿ ನಿಲ್ಲಬೇಕಾಯಿತು. ಅನಂತರ ಕೇದಾರನಾಥನ ದರ್ಶನವಾಯಿತು. ನೋಡಿ, ಇದು ಮಂದಾಕಿನಿ ನದಿ. ಕೇದಾರನ ದೇವಸ್ಥಾನದ ಪಕ್ಕದಲ್ಲೇ ಈ ನದಿ ಹರಿಯುತ್ತೆ. ತಣ್ಣನೆಯ ಮಂದ ಮಂದ ಗಮನೆ ಮಂದಾಕಿನಿ ಜುಳು ಜುಳು ಶಬ್ದವನ್ನು ಮಾಡ್ತಾ ಇಲ್ಲಿಂದ ಕೆಳಕ್ಕೆ ಹರ್ಕೊಂಡು ಹೋಗ್ತಾಳೆ. ಕೇದಾರನಾಥನ ಹಿಂದಿರುವ ಈ ಶಿಖರವನ್ನು ಚೋರಾಬಾರಿ ಗ್ಲೇಷಿಯರ್ ಎಂಬುದಾಗಿ ಕರೀತಾರೆ. ಈ ಗ್ಲೇಷಿಯರ್ನಿಂದಲೇ ನೀರ್ಗಲ್ಲಿನಿಂದ ಕರಗಿದ ನೀರು ಮಂದಾಕಿನಿ ನದಿಯ ಮೂಲ. ಇಲ್ಲೇ ಸಮೀಪದಲ್ಲಿ ಒಂದು ಕೆರೆ ಇದೆಯಂತೆ. ಅಲ್ಲಿಂದ ಈ ಮಂದಾಕಿನಿ ನದಿ ಉದ್ಗಮವಾಗಿ ಮುಂದಕ್ಕೆ ಹರಿದುಕೊಂಡು ಬರ್ತಾಳೆ. ಹಿಂದಿನ
ಅಂತೂ ನಾವು ಕೇದಾರನ ಮಂದಿರವನ್ನು ಪ್ರವೇಶ ಮಾಡ್ತೇವೆ. ಸುತ್ತ ಪಂಚಪಾಂಡವರ, ದ್ರೌಪದಿಯ ವಿಗ್ರಹಗಳು ಗೋಡೆಯ ಮೇಲೆ ಕೆತ್ತಲ್ಪಟ್ಟಿವೆ. ಮಧ್ಯದಲ್ಲಿ ಕೇದಾರನ ಭವ್ಯವಾದ ತ್ರಿಕೋಣಾಕೃತಿಯ ಶಿಲಾಖಂಡವು ಕಂಡುಬರುತ್ತೆ. ಇಲ್ಲಿ ಶಿವನಿಗೆ ಲಿಂಗ ಸ್ವರೂಪವಿಲ್ಲ. ಪರ್ವತದ ಮೇಲ್ಭಾಗವೇ ಶ್ರೀ ಕೇದಾರನಾಥ.
ದೇವಸ್ಥಾನದ ಹಿಂಭಾಗದಲ್ಲಿರುವ ಈ ಬಂಡೆ ಭೀಮಶಿಲಾ. ಎರಡು ಸಾವಿರದ ಹದಿಮೂರರಲ್ಲಿ ಮೇಘಸ್ಫೋಟವಾದಾಗ ಬಂದ ಮಹಾಪ್ರಳಯದಲ್ಲಿ ಈ ಬಂಡೆ ತೇಲಿಕೊಂಡು ಬಂದು ಈ ದೇವಸ್ಥಾನದ ಹಿಂದೆ ನಿಂತು ನೀರಿನಿಂದ ರಕ್ಷಣೆ ಮಾಡ್ತು ಅಂತ ಪ್ರಸಿದ್ಧಿ. ಇನ್ನೊಂದು ಸ್ವಲ್ಪ ಹಿಂದಕ್ಕೆ ನಾವು ಹೋದರೆ ಶಂಕರಾಚಾರ್ಯರ ಪ್ರತಿಮೆ ಇರುವಂತಹ ಸ್ಥಳವಿದೆ. ಈ ಕೇದಾರನಾಥ ಪ್ರಯಾಣವನ್ನು ಮಾಡುವವರು ಚಾರ್ಧಾಮ್ ಪೋರ್ಟಲ್ನಲ್ಲಿ ಕಡ್ಡಾಯವಾಗಿ ನೋಂದಣಿಯನ್ನು ಮಾಡಿಸಬೇಕು. ಹಾಗೆ ತಮಗೆ ಬೇಕಾದಂತಹ ಔಷಧ ಉಪಚಾರಗಳನ್ನು ತಂದ್ಕೋಬೇಕು, ಬೆಚ್ಚಗಿನ ಉಡುಪುಗಳನ್ನು ತಂದ್ಕೋಬೇಕು, ರೈನ್ ಕೋಟನ್ನು ಇಟ್ಕೊಂಡಿರಬೇಕು, ಒಣ ಹಣ್ಣುಗಳನ್ನು ತಂದರೆ ಬಹಳ ಒಳ್ಳೆಯದು. ಆಧಾರ್ ಕಾರ್ಡ್ ಮೊದಲಾದ ದಾಖಲಾತಿಗಳನ್ನು ಜೊತೆಗೆ ಒಯ್ಯಬೇಕು. ಸಾಮಾನ್ಯ ಮೇ ತಿಂಗಳ ಆರಂಭದಲ್ಲಿ ಕೇದಾರನಾಥ ಯಾತ್ರೆ ಶುರುವಾಗುತ್ತೆ. ಮೇದಲ್ಲಿ ಬಹಳ ಜನ ಭೇಟಿ ಕೊಡ್ತಾರೆ. ಜೂನ್ ಜುಲೈಯಲ್ಲಿ ಸಾಮಾನ್ಯ ಮಳೆಗಾಲ. ಆಗಸ್ಟ್ ಸೆಪ್ಟೆಂಬರ್ ಅತ್ಯುತ್ತಮ ಸಮಯ, ಅಕ್ಟೋಬರ್ ಕೂಡ. ನವೆಂಬರ್ ಸಮಯದಲ್ಲಿ ಚಳಿ ಅಥವಾ ಮಂಜು ಸುರಿಯೋಕ್ಕೆ ಶುರುವಾಗುತ್ತೆ, ಹಿಮಪಾತ. ಬೆಟ್ಟದ ಒಂದು ಮಗ್ಗುಲಿನಲ್ಲಿ ಭೈರವ ವಿಗ್ರಹ ಇದೆ, ಅಲ್ಲಿಗೂ ಪ್ರವಾಸಿಗರು ಭೇಟಿ ಕೊಡ್ತಾರೆ. ಅಲ್ಲದೆ ಮೇಲೆ ವಾಸುಕಿ ತಾಲ್, ಬ್ರಹ್ಮಕುಂಡ ಇತ್ಯಾದಿ ಹಲವು ಕುಂಡಗಳು ಇವೆಯಂತೆ.
ಅತ್ಯಂತ
ಕಠಿಣವಾದ ಹಾದಿಯಲ್ಲಿ ಜೊತೆಗೆ ಜನ ಇದ್ದರೆ ಹೋಗಬಹುದಾದ ತಾಣಗಳು, ಒಬ್ಬರೇ ಹೋಗೋದು ಅಪಾಯಕಾರಿ ಕೂಡ.
ಸಾಧ್ಯವಾದರೆ ಒಂದು ರಾತ್ರಿ ಇಲ್ಲಿ ವಾಸ್ತವ್ಯ ಮಾಡಬೇಕು. ಬಹಳ ಭಯವೇನೂ ಇಲ್ಲ, ಆರಾಮಾಗಿ ವ್ಯವಸ್ಥೆ ಇದೆ. ಇದು ಘೋಡಾ ಪಡಾವನ ದೃಶ್ಯ.
ಮತ್ತೆ ನಾವು ತಿರುಗಿ ಗೌರಿಕುಂಡಕ್ಕೆ ಹೋಗಬೇಕು ಅದೇ ದಾರಿಯಲ್ಲಿ. ಒಟ್ಟಾರೆ ಈ ಕೇದಾರನಾಥ ಯಾತ್ರೆ ಎಂಬುದು ಮನುಷ್ಯನ ಜೀವನದಲ್ಲಿ ಒಮ್ಮೆಯಾದರೂ ಮಾಡಲೇಬೇಕಾದ, ಮಾಡಿದವನು ಮರೆಯಲು ಸಾಧ್ಯವೇ ಇಲ್ಲದಂತಹ ಒಂದು ಆಧ್ಯಾತ್ಮಿಕವಾದ ಯಾತ್ರೆಯಾಗಿದೆ.